ನಗರದ ರಾಘವೇಂದ್ರ ಮಠದ ಸಭಾಭವನದಲ್ಲಿ ಜರುಗಿದ ಖಂಡನಾ ಸಭೆಯಲ್ಲಿ ಸಾವಿರದ ಐನೂರಕ್ಕೂ ಅಧಿಕ ಬ್ರಾಹ್ಮಣರು ಭಾಗವಹಿಸಿದ್ರು. ನಂತರ ಸಹಾಯಕ ಆಯುಕ್ತರ ಕಚೇರಿಯವರೆಗೆ ನಡೆದ ಮೆರವಣಿಗೆಯಲ್ಲಿ ಯಜ್ಞೋಪವೀತಂ ಪರಮಂ ಪವಿತ್ರಂ, ಧಿಕ್ಕಾರ ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಜನಿವಾರ ತೆಗೆಸಿದ ಅಧಿಕಾರಿಗಳಿಗೆ ಧಿಕ್ಕಾರ ಎಂದು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಖಂಡನಾ ಸಭೆಯನ್ನ ಶ್ರೀರಾಮ ಸೇನೆಯ ಸಂಸ್ಥಾಪಕ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಉದ್ಘಾಟಿಸಿ ಮಾತನಾಡಿ, ಬ್ರಾಹ್ಮಣ ಎಂಬುದು ಜಾತಿಯಲ್ಲ, ಇದೊಂದು ತತ್ವ ಸಿದ್ಧಾಂತ, ಆದರ್ಶ. ಜಾತಿ ಎಂದು ತಿಳಿದುಕೊಂಡು ಪ್ರಹಾರ ಮಾಡುತ್ತಿರುವುದು ನಿಮ್ಮ ಮೇಲೆ ನೀವೇ ಉಗುಳಿಕೊಂಡಂತೆ. ಜನಿವಾರಕ್ಕೆ ತನ್ನದೇ ಆದ ಸಂಸ್ಕಾರ, ಸಂಸ್ಕೃತಿ ಇದೆ. ಇವೆಲ್ಲವೂ ದುರುದ್ದೇಶದಿಂದ ಮಾಡ್ತಾ ಇರುವ ಪ್ರಕರಣಗಳು. ರಾಜ್ಯದಲ್ಲಿ ವ್ಯವಸ್ಥಿತವಾಗಿ ಸಂಚು ನಡೆದಿದ್ದು ಮೌಖಿಕವಾಗಿ ಇಡೀ ರಾಜ್ಯಕ್ಕೆ ಸೂಚನೆ ಹೋಗಿದೆ. ಕಾಂಗ್ರೆಸ್ ಸರ್ಕಾರ ಇದರ ಹಿಂದಿದೆ. ಬ್ರಾಹ್ಮಣರನ್ನ ಹೆದರಿಸುವ ಉದ್ದೇಶ ನಿಮ್ಮದಾಗಿದ್ರೆ ಅದು ಸಫಲವಾಗುವುದಿಲ್ಲ ಎಂದು ವಾಗ್ದಾಳಿ ನಡೆಸಿದರು.
ಪರೀಕ್ಷೆಯಲ್ಲಿ ತೊಂದರೆ ಆಗತ್ತೆ ಅಂತನ್ನುವಂತ ಭಯದಿಂದ ಕೆಲವೊಂದು ಜನ ಹೇಳಿಲ್ಲ. ಹೀಗಾಗಿ ಸಾಕಷ್ಟು ಕಡೆ ಆಗಿದೆ. ಅಲಿಖಿತ ಇದೊಂದು ಇಡೀ ರಾಜ್ಯಕ್ಕೆ ಸೂಚನೆ ಹೋಗಿದೆ. ಇದು ಇದರ ಹಿಂದೆ ನಾನು ಹೇಳೋದು ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರದ ನೇತೃತ್ವ ವಹಿಸಿರುವಂತವರು ನಾಸ್ತಿಕವಾದಿಗಳು, ಕಮ್ಯುನಿಸ್ಟ್ರು, ಹಿಂದೂ ವಿರೋಧಿಗಳ ಕುಕೃತ್ಯ ಇದು. ಇದು ಯಾರು ಮಾಡುತ್ತಾ ಇದಾರಲ್ಲ, ಯಾರು ಮಾಡಿದಾರಲ್ಲ, ಇದು ಬರೇ ಏನೋ ಒಂದು ದಾರ ಕಟ್ ಮಾಡಿದೆ ಅಥವಾ ಜನವಾರವನ್ನು ಕಟ್ ಮಾಡಿದೆ ಅಥವಾ ಅಪಮಾನ ಮಾಡಿದೆ, ಇನ್ನೇನೋ ಅಪ
ರಾಜ್ಯದಲ್ಲಿ ಅಧಿಕಾರದಲ್ಲಿರುವವರು ಔರಂಗಜೇಬನ ವಂಶದವರು. ಹಿಂದೂಗಳನ್ನ ನಾಶ ಮಾಡಬೇಕೆಂಬ ಉದ್ದೇಶದಿಂದ ಇಂತಹ ನೀಚ ಕೃತ್ಯವನ್ನ ರಾಜಕಾರಣಿಗಳು ಮಾಡುತ್ತಿದ್ದಾರೆ. ಜನಿವಾರ ತುಂಡರಿಸಲು ಸಿದ್ದರಾಮಯ್ಯನವರೇ ಮೌಖಿಕ ಆದೇಶ ನೀಡಿದ್ದಾರೆಂಬ ಅನುಮಾನ ಇದೆ. ಸಿದ್ದರಾಮಯ್ಯನವರ ಸುತ್ತಲೂ ಕಮ್ಯುನಿಸ್ಟರು ಕೂಡಿರುವುದರಿಂದ ಪ್ರತಿನಿತ್ಯ ಹಿಂದೂಗಳ ಮೇಲೆ ದಬ್ಬಾಳಿಕೆ ನಡೀತಾ ಇದ್ದು, ಗರ್ಭದಿಂದ ಹಿಡಿದು ಸ್ಮಶಾನದವರೆಗೆ ಸಿದ್ಧಾಂತ ಕೂಡಿರುವ ಬ್ರಾಹ್ಮಣರು ಬೇಕು.
ಹೋಗೋದು ಸಮುದ್ರಕ್ಕೆ ಹೋಗಿ ಹಾರ್ಬೇಕಷ್ಟೇ, ಬೇರೆ ದಾರಿ ಇಲ್ಲ. ಇನ್ನು ಏನಿದ್ರು ಓಡಿ ಹೋಗಂಗಿಲ್ಲ, ಇನ್ನು ಓಡಿಸೋದು ಓಡಿಸೋದು.
ನಮ್ಮ ನೆಲ, ನಮ್ಮ ಧರ್ಮ, ನಮ್ಮ ಪರಂಪರೆ, ನಮ್ಮ ಆಚರಣೆ, ನಮ್ಮ ವಿಚಾರ, ನಮ್ಮ ಸಿದ್ಧಾಂತಕ್ಕೆ ಯಾವಾಗ ಏನೇನಾದ್ರೆ ಇನ್ಮೇಲೆ ಯಾರು ನೀವು ಇಲ್ಲಿ ಉಳಿ ಹೋಗಿಲ್ಲ. ಯಾರೇ ಇರ್ಲಿ ಅವರು, ಯಾರೇ ಇರ್ಲಿ. ಶ್ರೀಕೃಷ್ಣ ಹದಿನೆಂಟು ಅಧ್ಯಾಯ ಹೇಳಿದ್ದು ಯುದ್ಧ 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 ಅಂತ ಹೇಳಿದ ವಿನಃ ಇನ್ನೇನು ಹೇಳಲಿಲ್ಲ. ಯುದ್ಧನೇ ಅರ್ಜುನ, ನಿನ್ನ ಅಣ್ಣ ಇರ್ಬೋದು, ನಿಮ್ಮ ಗುರುಗಳಿರ್ಬೋದು, ನಿನ್ನ ಯಾವನೇ ಇರ್ಬೋದು, ಅಧರ್ಮಿಗಳಿದ್ದಾರೆ, ನೀಚರಿದ್ದಾರೆ, ಹೊಡೆ ಧರ್ಮದ ಉಳಿವಿಗೋಸ್ಕರ ಅಂತ ಹೇಳಿದಂತ ಆ ಕೃಷ್ಣನ ಚಕ್ರ ಈಗ ಹೊರಗೆ ಬರಬೇಕಾಗಿದೆ, ಹೊರಗೆ ಬರಬೇಕಾಗಿದೆ. ಸೊ ಈ ಇವತ್ತಿನ ಈ ಸಿರ್ಸಿಯ ಬಂದಂಥ ಒಂದು ಸಿದ್ಧಾಂತ ಹಿಡ್ಕೊಂಡು ಆ ವಿಚಾರಕ್ಕೆ, ವಿಷಯಕ್ಕೆ ಸಿಟ್ಟು ಇಟ್ಕೊಂಡು ಬಂದಿದಾರಲ್ಲ, ನಿಮಗೆ ಸಾವಿರ ಸಾವಿರ ಪ್ರಣಾಮಗಳನ್ನು ಹೇಳ್ತಾ ಇದ್ದೀನಿ. ಇದು ಮುಗಿದ ಮೇಲೆ ತಹಸೀಲ್ದಾರ್ ಕಡೆಗೆ ಹೋಗೋದಿದೆ, ಎಲ್ಲರೂ ಹೋಗೋಣ, ಆಮೇಲೆ ಬಂದು ಊಟ ಮಾಡೋಣ. ಊಟ ಮುಖ್ಯ ಅಲ್ಲ, ಸಿದ್ಧಾಂತದ ಮೇಲೆ ಪ್ರಹಾರ ಕೊಟ್ಟದಕ್ಕೆ ಉತ್ತರ ಮುಖ್ಯ ಅಂತನ್ನುವಂತಹದ್ದು ನಿರ್ಣಯ ಮಾಡಿ ನಾವೆಲ್ಲರೂ ಇವತ್ತಿನ ಈ ಸಭೆಗೆ ಬಂದಂಥವರೆಲ್ಲರಿಗೂ ಇನ್ನೊಮ್ಮೆ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತೇನೆ.
ರ್ಯಾಂಕ್ ಬರುವ ವಿದ್ಯಾರ್ಥಿಗಳ ಮಾನಸಿಕ ಸ್ಥೈರ್ಯ ಕುಗ್ಗಿಸುವ ಪ್ರಯತ್ನ ಇದರ ಹಿಂದಿದೆ. ಬೀದರ್ ವಿದ್ಯಾರ್ಥಿ ನಮ್ಮ ಸಮುದಾಯದ ಪ್ರತಿನಿಧಿ ಎಂದ ಅವರು, ಹಿಜಾಬ್ ಗಲಾಟೆ ನಡೆದಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿಕೆಗಳನ್ನು ನೀಡಿದರು. ಜನಿವಾರದ ಪ್ರಕರಣಗಳು ನಡೆದಾಗ ನಾಲ್ಕು ದಿನಗಳ ನಂತರ ಪ್ರತಿಕ್ರಿಯೆ ನೀಡಿದ್ದಾರೆ. ಇದನ್ನ ನಾವೆಲ್ಲರೂ ಅರ್ಥ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಎಚ್ಚರಿಕೆ ಹೆಜ್ಜೆ ಇಡುವುದು ಅನಿವಾರ್ಯವಾಗಿದೆ ಎಂದು ಹೇಳಿದರು. ಹತ್ತು ಜನರಿಗೆ ಊಟ ಹಾಕುವ ತಾಕತ್ತು ಬ್ರಾಹ್ಮಣ ಸಮಾಜಕ್ಕಿದೆ. ಭಿಕ್ಷೆ ಬೇಡಿ ಜೀವನ ಮಾಡುತ್ತೇವೆ, ಆದರೆ ನಮ್ಮ ಆಚಾರ ವಿಚಾರ ಸಂಸ್ಕಾರ ಸಂಸ್ಕೃತಿ ಮರೆಯುವುದಿಲ್ಲ. ನಮ್ಮ ತತ್ವ ಸಿದ್ಧಾಂತಗಳು ಇನ್ನೂ ಜೀವಂತವಾಗಿದೆ. ಇದರಿಂದ ಶಾಸ್ತ್ರ ಮತ್ತು ಶಸ್ತ್ರ ಎರಡೂ ಬೇಕಾಗಿದೆ. ನಮ್ಮ ಸಂಸ್ಕೃತಿಗೆ ಕ್ರಿಶ್ಚಿಯನ್ ಮುಸ್ಲಿಮರನ್ನ ಹೋಲಿಸುವುದು ಬೇಡ. ಗೋ ಹಂತಕರನ್ನ ಪಕ್ಕದಲ್ಲಿ ಕೂರಿಸಿಕೊಂಡು ಸರ್ವಧರ್ಮ ಸಮ್ಮೇಳನ ಮಾಡುವುದನ್ನು ನಿಲ್ಲಿಸಬೇಕು ಎಂದ ಮುತಾಲಿಕ್, ಬ್ರಾಹ್ಮಣ್ಯಕ್ಕೆ ಅವಮಾನವಾದರೆ ಶಸ್ತ್ರ ಹಾಗೂ ಶಾಸ್ತ್ರದೊಂದಿಗೆ ನಾವು ಹೋರಾಟ ಮಾಡುತ್ತೇವೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ಜ್ಞಾನ, ಜ್ಞಾನವನ್ನ ರ್ಯಾಂಕ್ ಯಾರು ಸೂಚನೆ ಕೊಟ್ಟಿದ್ದಾರೆ ಅವರ ಸೂಚನೆ ಸಕ್ಸಸ್ ಆಯ್ತು. ಅಂದ್ರೆ ಅಸ್ವಸ್ಥತೆ, ಗೊಂದಲ, ಪ್ರೆಷರ್ ಮಾಡಬೇಕು ಅನ್ನುವಂಥದ್ದೇ ಇದರ ಉದ್ದೇಶ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಒಂದು ಮಾತನ್ನು ನಮ್ಮ ಪ್ರಾರಂಭದ ಪ್ರಸ್ತಾವನೆಯಲ್ಲಿ ಹೇಳಿದ್ರು. ಬೀದರ್ ಹುಡುಗ ಅವನು ಜನಿವಾರ ತೆಗೀರಿ ಅಂತಂದ ಕೂಡಲೇ ಅವನು ಹೇಳ್ದ, ನಾನು ತೆಗಿಯೋಲ್ಲ ಅಂತಂದ. ಇಲ್ಲ, ತೆಗಿಲೇಬೇಕು. ಇಲ್ಲ, ತೆಗಿಯೋಲ್ಲ ನಾನು. ಅವನ್ ಅವನು ಹೇಳಿದ್ರು, ನಿನ್ ಒಳಗಡೆ ಬಿಡೋಲ್ಲ, ಹಾಗಾದ್ರೆ ಎಕ್ಸಾಮ್ ಬಿಡೋಲ್ಲ, ಬೇಡ ನನಗೆ ಎಕ್ಸಾಮ್ ಬೇಡ ಅಂತ ಹೇಳಿ ನಮಸ್ಕಾರ ಅಂತ ಹೇಳಿ ಹೊರಟ ಅವನು. ಇದು ಇದು ಜನವಾರಿನ ತಾಕತ್, ಇದು ನಮ್ಮ ಸತ್ಯದ ತಾಕತ್, ನ್ಯಾಯದ ತಾಕತ್ ಅಂತನ್ನುವಂಥದ್ದು ನಾ ಹೇಳ್ತೇನೆ. ಇಂಥ ಹತ್ತು ಪರೀಕ್ಷೆ ಬರೀತೇನೆ, ಹತ್ತು ಜನರಿಗೆ ಊಟ ಹಾಕುವಂತ ಶಕ್ತಿ ಸಾಮರ್ಥ್ಯ ಈ ಸಮಾಜಕ್ಕಿದೆ. ನಿಮ್ಮ ಈ ರೀತಿಯ ಅನ್ಯಾಯ, ಅಸತ್ಯ, ಅಧರ್ಮಕ್ಕೆ ನಾವು ಹೆದರೋರಲ್ಲ ಅಂತ ಹೇಳಿ ಆ ಹುಡುಗ ತೋರಿಸಿದಂತಹದ್ದು ನಮ್ಮ ಒಂದು ಪ್ರತಿನಿಧಿ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಇದು ಇವತ್ತು ಬೇಕಾಗಿದೆ. ಭಿಕ್ಷೆ ಬೇಡಿ ಜೀವನ ಮಾಡ್ತೀವಿ, ಆದರೆ ನಮ್ಮ ಸತ್ಯಕ್ಕೆ, ನ್ಯಾಯಕ್ಕೆ, ಧರ್ಮಕ್ಕೆ, ಆಚರಣೆಗೆ, ಸಂಸ್ಕಾರಕ್ಕೆ, ಸಂಸ್ಕೃತಿಗೆ ಮಣಿಯೋರಲ್ಲ, ಮಣಿಯುವುದಿಲ್ಲ. ಬಂಧುಗಳೇ, ಈ ಆಘಾತಗಳು ಇದು ಮೊದಲನೇದು ಅಲ್ಲ, ಕೊನೆಯದು ಅಲ್ಲ, ಮುಂದೆನೂ ಬರುತ್ತವೆ. ಸಿರ್ಸಿಯಲ್ಲಿ ಶ್ರೀನಿವಾಸ್ ಹೆಬ್ಬಾರವರ ಒಂದು ಯೋಚನೆಗೆ, ಯೋಜನೆಗೆ, ಒಂದು ಕರೆಗೆ, ಬ್ರಾಹ್ಮಣ ಸಭಾದ ಒಂದು ಕರೆಗೆ ಇಷ್ಟು ಜನ ಬಂದಿದ್ದಾರೆ ಅಂತಂದ್ರೆ ನಮ್ಮ ಸಿದ್ಧಾಂತ, ನಮ್ಮ ತತ್ವ, ನಮ್ಮ ಆದರ್ಶ ಜೀವಂತವಾಗಿದೆ. ಈ ಹಾಲಿನ ಕೆಳಗಡೆನೂ ಒಂದು ನೂರು ನೂರು ಇನ್ನೂರು ಜನ ಇದ್ದಾರೆ ಅಂತ ಹೇಳಿದ್ರು. ಸೊ ಇವತ್ತು ಶಾಸ್ತ್ರ ಮತ್ತು ಶಸ್ತ್ರ ಎರಡೂ ಬೇಕಾಗಿದೆ. ಇಲ್ಲಿವರೆಗೆ ಎಪ್ಪತ್ತೆಂಟು ವರ್ಷ ಅಥವಾ ಹಿಂದಿಂದು ಎಲ್ಲ ತಗೊಂಡು ಸಹನೆ, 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 ಸೌಹಾರ್ದ, ಸೌಹಾರ್ದ, ಸರ್ವಧರ್ಮ, ಸರ್ವಧರ್ಮ, ಇದೆಲ್ಲ ಶಬ್ದ ಮಾಡೋದು ನಿಲ್ಲಿಸ್ಬೇಕು. ದಯವಿಟ್ಟು ಕ್ಷಮೆ ಕೇಳಿ ನಾನು ಹೇಳ್ತಾ ಇದ್ದೀನಿ. ಈಗ ಪತ್ರಗಳನ್ನು ಓದಬೇಕಾದ್ರೆ ಒಂದು ಶಬ್ದ, ಎರಡು ಶಬ್ದವನ್ನ ನಾನು ಒಪ್ಪಲ್ಲ, ನನಗೆ ಒಪ್ಪಿಗೆ ಆಗಲಿಲ್ಲ, ನನಗೆ ಕಸಿವಿಸಿ ಆಗ್ತಾ ಇದೆ. ಒಂದು ಕ್ರಿಶ್ಚಿಯನ್ರ ಆ ಕ್ರಾಸ್ ಹಾಕೊಳ್ಳೋದು ಧಾರ್ಮಿಕ ವಿಧಿಯ ಒಂದು ಒಂದು ಸಂಕೇತ ಅಂತ ಹೇಳಿದ್ರು. ಇನ್ನೊಂದು ಮುಸ್ಲಿಮರ ಟೋಪಿ ಬಗ್ಗೆ ಹೇಳಿದ್ರು. ಆ ಎರಡರಲ್ಲಿ ಏನು ಶಾಸ್ತ್ರ ಇದೆ, ಏನು ತತ್ವ ಇದೆ, ಏನು ಆದರ್ಶ ಇದೆ, ಅವು ಆ ಸಮಾಜದವರೇ ಹೇಳಿ ನೋಡೋಣ. ಏನೂ ಇಲ್ಲ ರೀ, ಬುರುಡೆ.
ಬರ್ಲಿ, ಚಾಲೆಂಜ್ ಆಗಿ ಹೇಳ್ತೀನಿ ನಾನು. ನಮ್ಮ ಶಾಸ್ತ್ರ, ನಮ್ಮ ಪ್ರತಿಯೊಂದು ಆಚರಣೆ ಶಾಸ್ತ್ರಬದ್ಧವಾಗಿದೆ, ವೈಜ್ಞಾನಿಕವಾಗಿದೆ. ಸೊ ಎಲ್ಲದರ ಜೊತೆಗೆ ಅವರನ್ನ ಹೋಲಿಸೋದು ಬೇಡ ಅಂತ ಅನ್ಸುತ್ತೆ. ಕೆಲವೊಂದು ಮಠಗಳಲ್ಲಿ ಸರ್ವಧರ್ಮ ಸಮ್ಮೇಳನ ಅಂತ ಮಾಡಿ ಇಲ್ಲಿ ಪಕ್ಕದಲ್ಲಿ ಒಬ್ಬ ಮೌಲ್ವಿ, ಇಲ್ಲಿ ಪಕ್ಕದಲ್ಲಿ ಒಬ್ಬ ಫಾದರ್. ಯಾರಿವರು? ನಮ್ಮ ಸ್ವಾಮೀಜಿಗಳ ಪಕ್ಕದಲ್ಲಿ ಕೂಡ್ಕೊಳ್ಳುವಂತ ಯೋಗ್ಯತೆ ಇವರಿಗೆ ಇದೆಯಾ? ಏನಿದೆ ಯೋಗ್ಯತೆ? ಗೋ ಗೋಮಾಂಸ ಹಂಗ ತಿನ್ನುವಂತ ಭಕ್ಷಕರು ಇವರು, ಗೋಹಂತಕರು ಇವರು. ದೇವಸ್ಥಾನವನ್ನು ಭಗ್ನ ಮಾಡೋ ಅಂತವ್ರು ನೀವು ಪಕ್ಕದಲ್ಲಿ ಕೂಡಿಸ್ಕೊಳ್ತೀರಿ, ಸರ್ವಧರ್ಮ ಅಂತ ಹೇಳ್ತೀರಿ ನೀವು. ಧಿಕ್ಕಾರ ಇರ್ಲಿ ಇಂತಹ ಆಚರಣೆಗೆ, ಧಿಕ್ಕಾರ ಇರ್ಲಿ ಅಂತ ಹೇಳ್ತೇನೆ ನಾನು. ಸಾಕು ಸಾಕು ಸಾಕು. ನಮ್ಮ ಮನೆ ಬಾಗಿಲಿಗೆ ಶತ್ರು ಬಂದು ನಿಂತಾಗಲೂ ಇನ್ನೂ ಸರ್ವಧರ್ಮ, ಸೌಹಾರ್ದ, ಶಾಂತಿ ಸಾಕ್ರಿ. ನಾವು ಉಳಿಬೇಕಾಗಿದೆ, ದೇಶ ಉಳಿಸ್ಬೇಕಾಗಿದೆ, ಧರ್ಮ ಉಳಿಸ್ಬೇಕಾಗಿದೆ, ನಮ್ಮ ಅಕ್ಕ ತಂಗಿಯರನ್ನು ಉಳಿಸ್ಬೇಕಾಗಿದೆ. ಅದರ ಬಗ್ಗೆ ಯೋಚನೆ ಮಾಡೋಣ. ಯಾರು ಈ ದೇಶವನ್ನು ನುಂಗಿ ಹಾಕಕ್ ಹೊರಟಿದ್ದಾರೆ, ಈ ಈ ಸಂಸ್ಕೃತಿಯನ್ನು ನಾಶ ಮಾಡ್ತಾ ಇದ್ದಾರೆ ಸಾವಿರಾರು ವರ್ಷದಿಂದ, ಮತ್ತೆ ಸರ್ವಧರ್ಮ ಸರ್ವಧರ್ಮ ಸರ್ವಧರ್ಮ. ನಮ್ಮಂಥವ್ರಿಗೆ ಬಹಳ ನೋವಾಗುತ್ತೆ. ಐವತ್ತು ವರ್ಷ ಆಯ್ತು ಮನೆ ಬಿಟ್ಟು ಬೀದಿ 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 ಸುತ್ತಾಕ್ತಾ ಇದ್ದೀವಿ. ನಮ್ಮ ದೇಶದ ಮುಂದಿನ ಭವಿಷ್ಯ ಏನು ಅಂತ ನಮಗ್ ಕಾಣಿಸ್ತಾ ಇದೆ. ಸೊ ಅಂಥ ಸಂದರ್ಭದಲ್ಲೂ ಕೂಡ ನಮ್ಮ ಈ ಶಾಂತಿ ಸೌಹಾರ್ದ ಸಾಕು. ಬಂಧುಗಳೇ, ಇವತ್ತಿನ ಈ ಪ್ರತಿಭಟನೆ ಅನ್ನುವಂಥದ್ದು ಒಂದು ಸಾಂಕೇತಿಕವಾದಂತ ಅಂತ ಅನ್ನುವಂಥದ್ದು ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಬೇಕು. ಮುಂದೆ ಇದೇ ಮಾದರಿಯಲ್ಲಿ ನಮ್ಮ ಜ್ಞಾನಕ್ಕೆ, ನಮ್ಮ ಈ ರೀತಿಯ ಬ್ರಾಹ್ಮಣ್ಯಕ್ಕೆ ಅವಮಾನ ಆದರೆ ಮನೆಯಿಂದ ಶಸ್ತ್ರ ಮತ್ತು ಶಾಸ್ತ್ರದ ಪುಸ್ತಕವನ್ನು ತಗೊಂಡು ಹೊರಗೆ ಬಂದು ಪ್ರತಿಭಟನೆ ಮಾಡಬೇಕಾಗತ್ತೆ ಅಂತ ಅನ್ನುವಂಥ ಎಚ್ಚರಿಕೆ ಕೊಡಬೇಕು. ಸಾಕು, ಅತ್ತಿದ್ದು ಸಾಕು, ಹೊಂದ್ಕೊಂಡಿದ್ದು ಸಾಕು. ಎಪ್ಪತ್ತೆಂಟು ವರ್ಷ ಆಯ್ತು ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು. ಓಡ್ತಾನೆ ಇದೀವಿ, ಓಡ್ತಾನೆ ಇದೀವಿ. ಕಾಶ್ಮೀರದಿಂದ ಓಡಿದೀವಿ, ಪಶ್ಚಿಮ ಬಂಗಾಲದಿಂದ ಓಡಿದೀವಿ, ಕೇರಳದಿಂದ ಓಡಿದೀವಿ, ಎಲ್ಲ ಕಡೆಯಿಂದ ಓಡ್ತಾ ಇದೀವಿ. ಎಲ್ಲ ಹೋದ್ರು.
ನಿವೃತ್ತ ಪ್ರಾಚಾರ್ಯ ವಿದ್ಯಾವಾಚಸ್ಪತಿ ವಿ ಉಮಾಕಾಂತ್ ಭಟ್ ಕೆರೆಕೈ ಮಾತನಾಡಿ, ಅರ್ಜಿ ಹಾಕಿ ಬ್ರಾಹ್ಮಣ ಸಮುದಾಯದಲ್ಲಿ ಹುಟ್ಟಿಲ್ಲ, ಹುಟ್ಟು ಸಂಸ್ಕಾರವಾಗಿದೆ. ಮರುಹುಟ್ಟು ಮರಿಜುಟ್ಟನ್ನ ಸಂಕೇತಿಸುವ ಯಜ್ಞೋಪವೀತವನ್ನ ಕತ್ತರಿಸ್ತಾರೆ ಅಂದರೆ ಅದು ಆಕಸ್ಮಿಕ ಅಲ್ಲ, ನಾವು ದೀರ್ಘಕಾಲ ಮಲಗಿದ್ದೇವೆ ಎಂದರ್ಥ. ಋಷಿ ಮುನಿಗಳ ನಿದ್ದೆಯನ್ನ ನಾವು ಮಾಡಿಲ್ಲ, ಕುಂಭಕರ್ಣನ ಗಾಢ ನಿದ್ದೆಯಲ್ಲಿ ನಾವಿದ್ದೇವೆ. ಕ್ರೌರ್ಯ ಆಕ್ರೋಶದಿಂದ ಮಾಡಿದರೆ ಅದು ಪ್ರತಿಭಟನೆಯಲ್ಲ. ಹೃದಯ ಪರಿವರ್ತನೆ, ಮೃದು ಭಾಷೆಯನ್ನ ಬಳಸಬೇಕು. ಎಲ್ಲವನ್ನೂ ಯುದ್ಧದ ಭಾಷೆಯಲ್ಲಿ ಹೇಳುವ ಪರಿಭಾಷೆಯನ್ನ ರೂಢಿಸಿಕೊಂಡಿದ್ದೇವೆ.
ಕುಂಭಕರ್ಣನನ್ನ ಎಬ್ಬಿಸಿದಾಗ ಅವನು ಮೊಟ್ಟ ಮೊದಲು ಕೇಳಿದ್ದು ಪ್ರತಿಭಟನೆಯ ಮಾತನ್ನಲ್ಲ ಹೇಳಿದ್ದು, ತನಗೆ ಹಸಿವಾಗಿದೆ, ಹೊಟ್ಟೆಗೆ ಕೊಡಿ ಅಂತ ಕೇಳಿದ. ಹಾಗೆ ಸಾವಿರಾರು ವರ್ಷಗಳ ದೀರ್ಘಕಾಲದ ತಾಮಸಿಕ ನಿದ್ದೆಯಲ್ಲಿ ಉಪವೀತ ಬಂಧುಗಳೆಲ್ಲ ಮಲಗಿದಾಗ ಇವರನ್ನು ಎಬ್ಬಿಸಬೇಕು. ಎಬ್ಬಿಸಿದರೆ ಮೊಟ್ಟ ಮೊದಲು ಎದುರಾಗುವ ಪ್ರಸಂಗ ಯಾವುದು ಅದನ್ನು ನಾವು ಗಮನಿಸಿರ್ಬೇಕು. ನೀವದನ್ನ ಗಮನಿಸದೇ ಇದ್ರೆ ಇನ್ನೊಂದು ಆಪತ್ತನ್ನ ಕರೆದ ಹಾಗಾಗ್ತದೆ. ಆದ್ದರಿಂದಲೇ ಯಾವುದೇ ಒಂದು ಪ್ರತಿಭಟನೆ ಆತ್ಮಾವಲೋಕನದ ಬೆಳಕಿನಲ್ಲಿ ಬೆಳಿಬೇಕದು. ಕೇವಲ ಸಾಂದರ್ಭಿಕವಾದ ಆಕ್ರೋಶ, ಆಘೋಷ, ಕ್ರೌರ್ಯಗಳಿಂದ ಪ್ರತಿಭಟನೆ ಮಾಡಿದರೆ ಪ್ರತಿಭಟನೆ ಅಲ್ಲ ಅದು. ಅಂತಹ ಪ್ರತಿಭಟನೆಯನ್ನ ನಮ್ಮ ಋಷಿಗಳು ಹೇಳಿದವರು ಅಲ್ಲ. ಋಷಿಗಳು ಹಾಕಿಕೊಟ್ಟ ದಾರಿಯಲ್ಲಿ ಮುಂದುವರಿದ ಜನಾಂಗದವರು ಅಂತಹ ಪ್ರತಿಭಟನೆಯಲ್ಲಿ ವಿಶ್ವಾಸ ಇಡ್ಲಿಲ್ಲ. ಆದ್ದರಿಂದ ಭಾರತ ದೇಶದ ಯಾವ ಪ್ರತಿಭಟನೆಯಲ್ಲೂ ಗಿಲೋಟಿನ್ ಬರಲಿಲ್ಲ, ನೆನಪಿಟ್ಕೊಳ್ಬೇಕು. ಗಿಲೋಟಿನ್ ಬರಲಿಲ್ಲ ಅಂದ್ರೆ ಇನ್ನೊಬ್ಬರನ್ನು ಕಡಿದು ಕತ್ತರಿಸುವ ಒಂದು ಪ್ರತಿಕ್ರಿಯೆ, ಒಂದು ಸಾಧನ ನಮಗ್ ಬೇಕಾಗೋದಿಲ್ಲ. ನಾವು ತಲೆಯನ್ನ ಕತ್ತರಿಸುವ ಇದು ಜನಿವಾರದ ಬಗ್ಗೆ ಒಂದು ಯುದ್ಧ ಅಂತ. ಆದರೆ ಎಲ್ಲ ಪ್ರತಿಕ್ರಿಯೆಯನ್ನು ನಾವು ಯುದ್ಧದ ಪರಿಭಾಷೆಯಲ್ಲಿ ಹೇಳಬಾರದು. ಇಪ್ಪತ್ತು ಇಪ್ಪತ್ತೊಂದನೆಯ ಶತಮಾನದಲ್ಲಿ ಇಡೀ ಪತ್ರಿಕೋದ್ಯಮ ಮಾಡ್ತಾ ಇರುವಂತಹ ಒಂದು ಪ್ರಮಾದ ಆಟವನ್ನು ಯುದ್ಧದ ಪರಿಭಾಷೆಯಲ್ಲಿ ಹೇಳ್ತೇವೆ ನಾವು. ಒಂದು ಪಾರ್ಲಿಯಾಮೆಂಟಿನ ಸಂವಾದವನ್ನು ಯುದ್ಧದ ಪರಿಭಾಷೆಯಲ್ಲಿ ಹೇಳ್ತೇವೆ. ಹಾಗೆ ನಮಗೆ ಹಸಿವಾಗಿದೆ, ಊಟ ಬೇಕು, ಬಟ್ಟೆ ಬೇಕು, ಈ ಮಾತನ್ನು ಯುದ್ಧದ ಪರಿಭಾಷೆಯಲ್ಲಿ ಹೇಳ್ತೇವೆ. ಅಲ್ಲ, ಅದು ಕ್ರಮ ಅಲ್ಲ. ಅದು ಇನ್ನೊಬ್ಬರನ್ನ ಮನವೊಲಿಸಿ ಅವರಿಗೆ ವಿವೇಕ ಬರುವ ಹಾಗೆ ತಲೆ ನೇವರಿಸಿ ಹೃದಯ ಪರಿವರ್ತನೆ ಮಾಡುವ ಮೃದು ಮಧುರವಾದ ಭಾಷೆಯನ್ನು ನಾವು ಬಳಸಬೇಕು. ಮೃದುವಾದ ಭಾಷೆಗೆ ಶಕ್ತಿ ಇಲ್ಲ ಅಂತ ಭಾವಿಸಬೇಡಿ. ಊಟ ಮಾಡು ಅಂತಂದ್ರೆ ಯಾರು ಊಟ ಮಾಡೋದಿಲ್ಲ.
ನಮ್ಮ ಮಕ್ಕಳನ್ನ ಯಜ್ಞೋಪವೀತದ ಪರಮ ಭಕ್ತರಾಗಿ ಮಾಡಿದರೆ ಶೌರ್ಯ ಬರ್ತಾ ಇತ್ತು. ಅರವತ್ತು ಸಾವಿರ ವರ್ಷಗಳ ಹಿಂದೆ ಯಜ್ಞೋಪವೀತದ ಉಲ್ಲೇಖವಿದೆ. ತೊಂಬತ್ತಾರು ತತ್ವಗಳ ಹಂದರ ಯಜ್ಞೋಪವೀತದಲ್ಲಿದೆ ಎಂದು ಹೇಳಿದರು.
ಮೊದಲು ಕನ್ನಡಿಯಲ್ಲಿ ನಮ್ಮನ್ನು ನಾವು ನೋಡ್ಕೊಳ್ಬೇಕು, ಆಮೇಲೆ ಕನ್ನಡಿಯ ಮುಂದೆ ಬೇರೆಯವರನ್ನ ತಂದು ನಿಲ್ಲಿಸಬೇಕು. ಅಂತಹ ಸಂದರ್ಭದ ಮುನ್ನುಡಿಯಾಗಿ ನಾನು ನಾಲ್ಕು ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಬ್ರಾಹ್ಮಣರು ಅಂತಲ್ಲ, ಬ್ರಾಹ್ಮಣರಿರಲಿ, ಕ್ಷತ್ರಿಯರಿರಲಿ, ವೈಶ್ಯರಿರಲಿ, ಅವರೆಲ್ಲ ದ್ವಿಜರು. ಯಾರಿಗೆ ಸಂಸ್ಕಾರಪೂರ್ವಕವಾದ ಮರುಹುಟ್ಟು ಮತ್ತು ಮರಿ ಜುಟ್ಟು ಇದೆಯೋ ಅವರೆಲ್ಲ ದ್ವಿಜರು. ಮೊದಲನೆಯ ಹುಟ್ಟು ಭೌತಿಕವಾದ ಹುಟ್ಟು ಆಕಸ್ಮಿಕ. ಯಾರು ಅರ್ಜಿ ಹಾಕಿ ಹುಟ್ಟೋದಕ್ಕಾಗೋಲ್ಲ, ಯಾರ ಮರ್ಜಿಯಿಂದ ಬ್ರಾಹ್ಮಣ ಜನ್ಮ ನಮಗೆ ಬಂದಿದ್ದಲ್ಲ, ಅದು ಭೌತಿಕವಾಗಿ ಆಕಸ್ಮಿಕವಾಗಿ ಬಂದದ್ದು. ಆದರೆ ಎರಡನೆಯ ಹುಟ್ಟು ಸಂಸ್ಕಾರಪೂರ್ವಕವಾಗಿ ಕೊಟ್ಟ ಹುಟ್ಟದು. ಅದು ಸಂಸಾರದ ಗುಟ್ಟನ್ನು, ಅದರ ಹುಟ್ಟಿನ ಮರ್ಮವನ್ನು ನಮಗೆ ಅರ್ಥ ಮಾಡಿಸಿಕೊಡುವುದಕ್ಕೆ ಇರುವಂತಹ ಏಕೈಕ ಸಾಧನ ಅದು. ಅಂತಹ ಮರುಹುಟ್ಟನ್ನ ಸಂಕೇತಿಸುವ ನೂಲು ಯಜ್ಞೋಪವೀತ. ಆದ್ದರಿಂದ ಮರುಹುಟ್ಟು ಮತ್ತು ಮರಿಜುಟ್ಟು ಇವೆರಡರ ನೆನಪಿನಲ್ಲಿಯೇ ಹೆಗಲಿನಿಂದ ಇಳಿಬಿದ್ದಂತಹ ಉಪವೀತ ನಮಗಿದೆ. ಆ ಉಪವೀತವನ್ನ ಇವತ್ತು ಯಾರೋ ಕತ್ತರಿಸ್ತಾ ಇದ್ದಾರೆ ಅಂದ್ರೆ ಇದು ಆಕಸ್ಮಿಕ ಅಂತ ಯಾರೂ ತಿಳ್ಕೊಳ್ಬೇಕಾದಿಲ್ಲ. ಇದಕ್ಕೆ ಸಂಬಂಧಪಟ್ಟ ಮಾತುಗಳು ಸಾವಿರ ವರ್ಷದ ಹಿಂದೆ ಪ್ರಾರಂಭ ಆಗಿವೆ. ನಾವು ಉದಾಸೀನವಾಗಿದ್ದೇವೆ, ದೀರ್ಘಕಾಲ ನಾವು ಮಲಗಿದ್ದೇವೆ. ನಮ್ಮ ನಿದ್ದೆ ಯೋಗಿಗಳ ನಿದ್ದೆ ಆಗಿಲ್ಲ, ಕುಂಭಕರ್ಣನ ಗಾಢವಾದ ತಾಮಸಿಕ ನಿದ್ದೆ ಆಗಿದೆ. ಈಗ ನಿದ್ದೆಯಿಂದ ಬ್ರಾಹ್ಮಣರನ್ನು ಎಬ್ಬಿಸಿದ್ರೆ
ಇನ್ನು ಅಧ್ಯಕ್ಷತೆ ವಹಿಸಿದ್ದ ಶಿರಸಿ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಮಾತನಾಡಿ, ನಮ್ಮ ಸಂಸ್ಕೃತಿಯ ಮೇಲೆ ದಾಳಿ ನಡೆದಿರುವುದು ಖಂಡನೀಯ. ಬ್ರಾಹ್ಮಣರ ತಂಟೆಗೆ ಬಂದರೆ ಏನಾಗುತ್ತದೆ ಎಂಬುದನ್ನು ನಾವು ತೋರಿಸಬೇಕಿದೆ ಎಂದರು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಜಿಲ್ಲಾ ಪ್ರತಿನಿಧಿ ಶ್ರೀಪಾದ್ ರಾಯ್ಸದ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಒಂದು ಬಹುಶಃ ಜನಿವಾರಕ್ಕೆ, ಯಜ್ಞೋಪವೀತಕ್ಕೆ ಇದಕ್ಕಿಂತ ಒಳ್ಳೆಯ ಪಾಠ ನಮಗೆ ಇನ್ನೆಲ್ಲೂ ಸಿಗಲಿಕ್ಕೆ ಸಾಧ್ಯವಿಲ್ಲ. Vishweshwar Hegde Kageri, Member of Parliament, Lok Sabha, Uttara Kannada, Karnataka. ಮಾನ್ಯರೇ, ಇತ್ತೀಚೆಗೆ ನಡೆದ ಸಾಮಾನ್ಯ ಪ್ರವೇಶ ಪರೀಕ್ಷಾ ಸಿಇಟಿ ಕೇಂದ್ರಗಳಲ್ಲಿ ವಿದ್ಯಾರ್ಥಿಗಳಿಗೆ ಯಜ್ಞೋಪವೀತವನ್ನು ತೆಗೆದು ಪರೀಕ್ಷಾ ಕೊಠಡಿಗೆ ಪ್ರವೇಶಿಸಲು ಸೂಚಿಸಿದ ಘಟನೆಯನ್ನು ನಾನು ತೀವ್ರವಾಗಿ ಖಂಡಿಸುತ್ತೇನೆ. ಈ ಕ್ರಮವು ಆಘಾತಕಾರಿ ಹಾಗೂ ಭಾರತದ ಸಂವಿಧಾನವು ನಮ್ಮ ಸನಾತನ ಧರ್ಮಕ್ಕೆ ನೀಡಿರುವ ಮೂಲಭೂತ ಹಕ್ಕುಗಳ ಸ್ಪಷ್ಟ ಉಲ್ಲಂಘನೆಯಾಗಿದೆ ಎಂಬುದರಲ್ಲಿ ಪರೀಕ್ಷೆ ಬರ್ತಾ ಇದ್ದಂಥ ವಿದ್ಯಾರ್ಥಿಗಳ ಮೇಲೆ ನಿಮ್ಮ ದೌರ್ಜನ್ಯ ನಡೆಸ್ತೀರಾ ನೀವು? ನಾಚಿಕೆ ಆಗೋದಿಲ್ಲ ನಿಮಗೆ? ಇಲ್ಲಿಯವರೆಗೆ ನಾವು ನಮ್ಮ ಕೈಗಳಲ್ಲಿ ವೇದದ ಪುಸ್ತಕ ಇತ್ತು, ಪೆನ್ನುಗಳಿತ್ತು, ದೇವರ ಪೂಜೆಯ ಹೂವುಗಳಿತ್ತು. ನಾವು ನಮ್ಮನ್ನು ಆಳ್ತಕ್ಕಂಥವರಿಗೆ ವಿನಂತಿ ಮಾಡ್ಕೊಳ್ತೇವೆ, ದಯಮಾಡಿ ನಮ್ಮ ಕೈಯಲ್ಲಿ ಬೇರೆ.
ವೇದಿಕೆಯಲ್ಲಿ ಶ್ರೀ ಸ್ವರ್ಣವಲ್ಲಿ ಮಠದ ಆಡಳಿತ ಮಂಡಳಿ ಅಧ್ಯಕ್ಷ ವಿಎನ್ ಹೆಗಡೆ ಬೊಮ್ಮನಹಳ್ಳಿ, ಅಖಿಲ ಕರ್ನಾಟಕ ಮಹಾಸಭಾದ ಜಿಲ್ಲಾ ಸದಸ್ಯೆ ನಿರ್ಮಲಾ ಹೆಗಡೆ ಕರ್ಕಿ ಉಪಸ್ಥಿತರಿದ್ದರು. ಸ್ವರ್ಣವಲ್ಲಿ ಶ್ರೀಗಳ ಹಾಗೂ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಸಂದೇಶವನ್ನು ಎಂಎಂ ಭಟ್ ಕಾರೆಕೊಪ್ಪ ವಾಚಿಸಿದರು. ಕೆವಿ ಭಟ್ ಸ್ವಾಗತಿಸಿದರು. ಗಿರಿಧರ್ ಭಟ್ ಕಬ್ನಳ್ಳಿ ನಿರೂಪಿಸಿದರು. ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು, ಬ್ರಾಹ್ಮಣ ಸಂಘಗಳ ಮುಖಂಡರು, ಮಠಗಳ ಭಕ್ತರು ಸೇರಿದಂತೆ ಸಾವಿರಾರು ಸಾರ್ವಜನಿಕರು ಭಾಗವಹಿಸಿದ್ರು.
ಎಸ್ ಎಮ್ ಎಸ್ ಎಮ್ ಸ್ವಲ್ಪ ಹಿಂಸರ್ಕಳ ಹಿಂಸರ್ಕಳ ಎಂತ ಹಿಂಗೆ ಬಗ್ಗುತ್ತೆ ಅಲ್ಲಿ.
ಮಾನ್ಯರೇ, ಇವತ್ತಿನ ಸಭೆಗೆ ಆಗಮಿಸಿದ ಎಲ್ಲರಿಗೂ ಸ್ವಾಗತವನ್ನ ಮಾಡ್ತಾ ಈ ಖಂಡನೆಯ ಒಂದಷ್ಟು ವಿಷಯವನ್ನ ನಾವು ಇಲ್ಲಿ ಪ್ರಸ್ತುತಪಡಿಸುತ್ತೇವೆ. ದಯಮಾಡಿ ಶಾಂತ ರೀತಿಯಿಂದ.